ಸರಿ, ಹೇಳಿ, ಇವತ್ತು ಅಪ್ಪಾಜಿ ಆಚರಣೆ ಮಾಡ್ತೀವಿ ಹೇಗೆ?
ತುಂಬಾ ಖುಷಿ ಆಗ್ತಿದೆ. ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದ್ ಜನ ಅವ್ರ ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬರ್ತಾರೆ ಅಂತ. ಅವರೆಲ್ಲ ಇಟ್ಟಿರೋ ಪ್ರೀತಿ ಅಭಿಮಾನಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಆ, ಅವ್ರ ನಂಬಿಕೆನ ಹೀಗೆ ಉಳ್ಸ್ಕೊಂಡು ಹೋಗ್ತೀವಿ. ಬಡವ್ರಿಗೋಸ್ಕರ ನಮ್ಮ ಕೈಲಾಗಿದ್ದು ಸಹಾಯ ಮಾಡ್ತೀವಿ. ನಮ್ಮ ಮುಂದಿನ ದಿನಗಳಲ್ಲಿ ಬಡವ್ರಿಗೋಸ್ಕರ ನಮ್ಮ ಕೈಲಾದ ಸಹಾಯಗಳನ್ನ ಮಾಡ್ತೀವಿ.
ಸರ್, ವರ್ಷ ವರ್ಷ ಇದೆ ಎಲ್ಲ
ಅದೇ ಅದೇ ಅವ್ರು ಮಾಡೋ ಕೆಲಸಗಳು, ಅವ್ರು ಮಾಡೋ ದಾನ ಧರ್ಮ, ಅದರಿಂದ ಅದನ್ನ ನೋಡೇನೆ ಅಲ್ವಾ, ಸುಮ್ ಸುಮ್ನೆ ಆಗಲ್ಲ. ಅದರಿಂದ ಅದು ಖುಷಿ ಇದೆ ನಮ್ಗೂನು. ಅವ ಅವರು ಇಟ್ಟಿರೋ ನಂಬಿಕೆನ ನಾವು ಉಳ್ಸ್ಕೊತೀವಿ.
ಸರ್, ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮ ಡ್ಯಾಡಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕಡೆ ಅದು ಮಗ ಆಗಿ ತಂದೆಗೆ?
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ, ಆಲ್ the best ಹೇಳಕ್ ಇಷ್ಟಪಡ್ತೀವಿ. ಹಿಂಗೆ ಮುಂದೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ.
ಶಾಸಕರು ಮಧ್ಯಾಹ್ನ ಬಂದು ಭೇಟಿ ಮಾಡಿ ತಮ್ಮನ್ನು ಶುಭ ಹಾರೈಸಿದ್ದಾರೆ.
ಸರ್, ಇವತ್ತು ನನ್ನ ಐವತ್ತೆರಡನೇ ಹುಟ್ಟುಹಬ್ಬಕ್ಕೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ, ಅಭಿವೃದ್ಧಿ ಹರಿ- ಹರಿಕಾರರಾದಂಥ, ನೆಲಮಂಗಲದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎನ್ ಶ್ರೀನಿವಾಸ್ ಸರ್ ಅವರು ಬಂದಿದ್ದರು. ರಾತ್ರಿ ಬೇರೆ ಕೆಲಸ ಇರೋದ್ರಿಂದ ನಾನು ಮಧ್ಯಾಹ್ನನೇ ಬಂದು ಹೋಗ್ತೀನಿ ಅಂತ ಅಣ್ಣ ಅಂತ ಹೇಳ್ಬಿಟ್ಟು ಬಂದು ನಮಗೆ ಶುಭ ಹಾರೈಸಿ ಹೋಗಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ ಸರ್.
ಸರ್, ನಾನು ನಾವು ಕಡಿಮೆ ಆಗೋದು ನೋಡಿದ್ದೀನಿ, ಇವತ್ತು ಜಾಸ್ತಿನೇ ಆಗ್ತಾ ಇದೆ.
ಸರ್, ಅದು ಅಲ್ಲ, ಅದು ಜಾಸ್ತಿ ಆಗ್ತಿದೆ ಅನ್ನೋದಲ್ಲ, ಅದು ಅಭಿಮಾನಿಗಳು, ನಮ್ಮ ಯೂತ್ಸ್ ಏನಿದ್ದಾರೆ, ಅದರಲ್ಲೂ ನನಗೆ ಬಲಗೈ ಅಂದರೆ ನಮ್ಮ ಟಿ ಬೇಗೂರಿನಲ್ಲಿ ನಮ್ಮ ಕೃಷ್ಣಣ್ಣ, ಮರಿಯಣ್ಣ, ಬೈಲೇಗೌಡ ಮತ್ತು ಎಲ್ಲರೂ ಆಯಿತಾ, ನಮ್ಮ ರಂಗನಾಥ್ ಗೌಡರು, ಪ್ರತಿಯೊಬ್ಬರು ಇವರ ಮುಖಂಡತ್ವದಲ್ಲಿ, ನಮ್ಮ ಮಾಮ ರಾಮಕೃಷ್ಣ ಅಂತ ಇದ್ದಾರೆ, ಇವ್ರ ಮುಖಂಡತ್ವದಲ್ಲಿ ಎಲ್ಲ ಹುಡುಗರು ಕೂಡ ಶ್ರದ್ಧೆಯಿಂದ, ಅದೇನೋ ನಾನಂದರೆ ಅವ್ರಿಗೇನು ಗೊತ್ತಿಲ್ಲ, ಭಾಳ ವಿಜೃಂಭಣೆಯಾಗಿ ಪ್ರತಿಯೊಂದೂ ಮಾಡ್ತಾರೆ. ಊಟದ್ದೊಂದು ಮಾತ್ರ ನಾನು ಮಾಡ್ತೀನಿ, ಮಿಕ್ಕಿದೆಲ್ಲ ಅವತ್ತಿಂದನೂ ಅವರೇ ಮಾಡ್ತಾರೆ ಸರ್. ನಾನು ಊಟ ಎಷ್ಟೇ ಜನ ಬರಲಿ, ಎಷ್ಟೇ ಸಾವಿರ ಜನ ಬರಲಿ, ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ, ಊಟ ಹಾಕಬೇಕು, ಅದು ನನ್ನ ಜವಾಬ್ದಾರಿ ಸರ್. ನಾನು ಊಟದ್ದು ಮಾಡ್ತೀನಿ, ಮಿಕ್ಕಿದ್ದೆಲ್ಲ ಅರೇಂಜ್ಮೆಂಟು ಅವರೇ ಮಾಡ್ತಾರೆ ಸರ್. ನಾನು ಇರೋವರೆಗೂ ನಾನು ಇರೋವರೆಗೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ ಸರ್.
ಆ, ಈ ವಯಸ್ಸಾದವರು ತಾತಂದಿರು ಬಂದು ನಿಮಗೆ ಶುಭ ಹಾರೈಸಿ ಅಂದ್ರೆ ಅಷ್ಟೊಂದು ವಿಶ್ವಾಸ ನಂಬಿಕೆ ನಿಮ್ಮ ಮೇಲೆ ಇಟ್ಟು ಬಂದು ನಿಮ್ಗೆ ಹಾರ ಹಾಕಿ.
ಸರ್ ಸರ್ ಈಗ ನಮ್ಮೂರಲ್ಲಿ ಹಿರೀಕರಂದ್ರೆ ಹಿರೀಕರಂದ್ರೆ ನಮಗೆ ನಮ್ಮೂರಲ್ಲಿ ಎಲ್ಲ ಕೇಳ್ಕೊಂಬರ್ಲಿ ಸರ್, ನನ್ಗೆ ಭಾಳ ವಿಶ್ವಾಸ ಇದೆ, ನನ್ನ ಮೇಲೆ ಭಾಳ ವಿಶ್ವಾಸ ಇದ್ದಾರೆ ಸರ್. ನಾನೊಂದ್ಸರಿ ತಾಲೂಕ್ ಪಂಚಾಯತಿಗೆ ಹೋಗಿದ್ದನ್ನ ಎಲ್ಲ ಸೇರಿ ಮತ್ತೆ ಗ್ರಾಮ ಪಂಚಾಯತಿಗೆ ನೀನು ಬರಲೇಬೇಕಂತ ಕರ್ಕೊಂಬಂದ್ರು ಸರ್ ಅವರು. ನಮ್ಮೂರು ಒಳ್ಳೇದಾಗಬೇಕು, ಊರು ಕೆಲಸ ಆಗಬೇಕು, ಊರು ಉದ್ಧಾರ ಆಗಬೇಕು ಅಂದರೆ ನೀನು ಬರಲೇಬೇಕಂತ ಇದು ಕರ್ಕೊಂಬಂದ್ರು ಸರ್. ಅದರಲ್ಲೂ ನಮ್ಮೂರಲ್ಲಿ ಯೂತ್ಸ್ಕಿನ ಹುಡುಗರು, ನನ್ನ ಯೂತ್ಸ್ಕಿನ ಯುವಕರು ಇನ್ನು ವಯಸ್ಸಾದವರು ನನಗೆ ಭಾಳ ಇಷ್ಟಪಡ್ತಾರೆ. ನಾನು ಕೂಡ ಅವರ ಸೇವೆ ಮಾಡ್ಕೊಂಡು, ಅವರ ಪಾದ ಸೇವೆ ಮಾಡ್ಕೊಂಡು, ಅದರಲ್ಲೂ ನಮ್ಮ ಟಿ ಬೇಗೂರಿನ ಎಲ್ಲರೂ ಸರ್, ನನ್ನ ಇನ್ನೊಂದು ಜನ್ಮ ಹುಟ್ಟರು ನಾನು ಇದನ್ನು ಅರ್ಪಿಸೋಕ್ಕಾಗೋದಿಲ್ಲ. ನನಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ನಾನು ಏನೇ ಕೆಲಸ ಮಾಡಲಿ ಭಾಳ ಸಹಕಾರ ಕೊಟ್ಟು ಇದು ಮಾಡ್ತಾರೆ ಸರ್. ಅದರಿಂದ ನನಗೆ ತುಂಬ ಹೃದಯದ ಎಲ್ಲರಿಗೂ, ನಾನು ಇಡೀ ಊರಿಗೆಲ್ಲ, ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆಲ್ಲ, ಇಡೀ ತಾಲೂಕಿಗೆ ನಾನು ತುಂಬ ಹೃದಯದ ಧನ್ಯವಾದ.
ನೋಡ್ತಾನೆ ಇದ್ದೀವಿ, ಎಲ್ಲ ಪಕ್ಷ ಭೇದ ಮರೆತಿ ನಿಮಗೆ ಮೂರು
ಆ ಥರ ಏನಿಲ್ಲ ಸರ್. ಈಗ ಬೇಕಾದವರು ಅಂದರೆ ಅಭಿಮಾನ ಇರ್ತದೆ.
ಅಭಿಮಾನ
ಈಗ ನಾವು ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಬೇಕಾದಾಗ ನಾವು ಹೋಗಿ ಹಾರ ಹಾಕಿ ಬರ್ತೀವಿ. ಅದಕ್ಕೆ ಅದನ್ನು ದೊಡ್ಡ ಇದು ಅನ್ಕೊಂಬಾರ್ದು. ಈಗ ನಮ್ಮ ಎಂ ಕೆ ನಾಗರಾಜನವರು ಎನ್ ಡಿ ಎ ಅಧ್ಯಕ್ಷರಾದರು, ಯಾವ ಪಾರ್ಟಿಯವ್ರು ಬಂದಿರಲಿಲ್ಲ, ಯಾವ ಲೀಡ್ರು ಬಂದಿರಲಿಲ್ಲ.
ಇಂಡಿಯಾ
ಆ ಇತಿಹಾಸದಲ್ಲಿ ಯಾರಾದರೂ ಅಷ್ಟು ಜನ ಎನ್ ಡಿ ಎ ಅಧ್ಯಕ್ಷರಾದಾಗ ಬಂದಿದ್ದು ನೋಡಿದ್ರಾ? ಐದು ಆರು ಸಾವಿರ ಜನ ಬಂದಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಐದು ಆರು ಸಾವಿರ ಜನ ಮೇಲೆ ಬಂದಿದ್ದಾರೆ. ಆಯಿತಾ? ಅವರು ಪ್ರೀತಿ ಅಭಿಮಾನ ಉಳಿಸ್ಕೊಂಡಿದ್ದಾರೆ ನಾಗರಾಜ್ ಅವರು, ಅದರಿಂದ ಬರ್ತಾರೆ ಸರ್. ನನಗೆ ತುಂಬ ಖುಷಿಯಾಗಿದೆ ಸರ್.
ಬರ್ತಡೆ ನೀವು ದುಂಡು ವೆಚ್ಚಕ್ಕೆ ಹೋದ ಮಾತಲ್ಲ.
ಅದೇ ಅದು ನಮ್ಮ ಇದು ಸರ್. ಅದು ಊಟ ಹಾಕ್ಲೇಬೇಕಲ್ವ ಸರ್ ನಾವು? ಈಗ ನಮ್ಮ ಅಭಿಮಾನಿಗಳೆಲ್ಲ ಪ್ರತಿಯೊಂದು ಮಾಡ್ತಾರೆ, ನಾವು ಅವ್ರಿಗೆ ಊಟ ಹಾಕ್ಲೇಬೇಕಲ್ವ ಸರ್? ಅದು ನಮ್ಮ ಕರ್ತವ್ಯ ಸರ್.
ಕೊನೆಯದಾಗಿ ನಿಮ್ಮ.
ಪಿ ಎಸ್ ಸಿಗಳಿಗೆ, ಅಭಿಮಾನಿಗಳಿಗೆ ನಾನು ಯಾವತ್ತೂ ಅವ್ರ ಜೊತೆ ಇರ್ತೀನಿ, ಅವ್ರ ಕಷ್ಟ ಸುಖದಲ್ಲಿ ಇರ್ತೀನಿ. ಆಯಿತಾ? ಯಾವತ್ತೂ ಅವ್ರನ್ನ ಬಿಟ್ಟು ನಾನು ಹೋಗೋದಿಲ್ಲ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ಹೇಳಿ. ನನ್ನ ಹೆಸರು ಮುನಿರಾಜು, ಟಿ ಬೇಗೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.